ಸಿನಿಮಾ ಅಂಡ್ ಪ್ರತಿ ಸಿನಿಮಾದಲ್ಲೂ ನಾನು ಡೈರೆಕ್ಟರ್ಗೂ ಕೇಳಿಲ್ಲ, ಪ್ರೊಡ್ಯೂಸರ್ಗೂ ಕೇಳಿಲ್ಲ, ಸರ್ ಒಂದು ಡ್ಯಾನ್ಸ್ ನಂಬರ್ ಬೇಕು ಅಂತ. ಬಟ್ ಆದರೂ ಹೆಂಗೋ ಒಂದು ಹುಡುಕೊಂಡು ಒಂದು ಡ್ಯಾನ್ಸ್ ನಂಬರ್ ಸಿಗ್ತಿದೆ ನನಗೆ. ನಾನು ಮುಂದಿನ ಸಿನಿಮಾದಲ್ಲೂ ಸಿಕ್ಬಿಟ್ರೆ ಸಾಕಪ್ಪ ಅನ್ನೋ ಒಂದು ಆ, ಬ- ಕುತೂಹಲದಲ್ಲಿದ್ದೀನಿ ಈಗ. ಆ್ಯಂಡ್ ಇಷ್ಟು ಪೂರಾ ಶೂಟಿಂಗು ಮೈಸೂರಲ್ಲೇ ಆಗಿತ್ತು. ಮೈಸೂರಲ್ಲಿ ಆಗಿದ್ದು ಹೇಗೆ ಫೀಲ್ ಇತ್ತು ನನಗೆ ಒಬ್ಬ ಮೈಸೂರು ಹುಡುಗನಾಗಿ ಅಂದರೆ, ಈ I P L ಅಲ್ಲಿ ಆರ್ ಸಿ ಬಿ ಬೆಂಗಳೂರಲ್ಲಿ ಮ್ಯಾಚ್ ಆಡಿದ್ರೆ ಹೇಗೆ ಅವ್ರಿಗೆಲ್ಲ ಫೀಲ್ ಇರುತ್ತೆ, ನಮ್ಗೆ ಹೇಗೆ ಫೀಲ್ ಇರುತ್ತೆ, ಆ ಥರ ಒಂದು ಫೀಲ್ ಇತ್ತು ನನಗೆ. ಆ್ಯಂಡ್ ನನಗೆ ತುಂಬಾನೇ ಮೋಟಿವೇಶನ್, ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಮೋಟಿವೇಶನ್ ಸಿಗ್ತಿರೋ ಪ್ರದೀಪ್ ಈಶ್ವರ್ ಸರ್ಗೆ ತುಂಬಾ thanks ಇಲ್ಲಿ ಬಂದು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ. ಆ್ಯಂಡ್ ಅವ್ರ ಜೊತೆಗೆ ವಿಶ್ವೇಶ್ವರ್ ಸರ್ ಭಟ್ ಕೂಡ ಬಂದಿದ್ದಾರೆ. ಆ್ಯಂಡ್ ಇವರೆಲ್ಲ ತುಂಬಾ ಹಿರಿಯರು, ಇವರು ನೋಡಿ ಅವ್ರ ಮಾತನ್ನ ಕೇಳಿ ಕಲಿಯುವಂಥದ್ದು ತುಂಬಾ ಇದೆ. ಯೂಶಲಿ ಈಗ ಈ ಸಾಂಗ್ ಹೆಸರು ನೀವು ನೋಡಿದ್ರಿ, ಟೈಮಿಗೆ ಟೈಮೇನೆ ದುಶ್ಮನು ಅಂತ. ಆಕ್ಚುಲಿ ಟೈಮ್ ಟೈಮಿಗೆ ಟೈಮೇನೆ ದುಶ್ಮನ್ನು. ಬಂದಾಯ್ತು ನಮ್ಗೂ ಒಳ್ಳೆ ಟೈಮು. ಜಸ್ಟ್ ಪಾಸ್ ಆದವರು ಒಂದು ಸಂಘ ಕಟ್ಟೋಣ, ನಾವೇ ಈಗ ಲೀಡರ್ ಅಂತ ಕೂಗಿ ಹೇಳೋಣ ಅಂತ ಒಂದು ಸಾಲಿದೆ. ಇದು ನಾವೇನೆ ಇನ್ನು ಲೀಡರ್ ಅಂತ ಕೂಗಿ ಹೇಳೋಣ ಅಂತಿದೆಯಲ್ಲ, ಈ ಸಿನಿಮಾ ಮಾಡಿದವರು ನಾವು ಲೀಡರ್ ಆಗ್ತೀವಿಲ್ವೋ ಗೊತ್ತಿಲ್ಲ, ಈ ಸಿನಿಮಾ ನೋಡಿದವರು ಇದರಲ್ಲಿರುವಂತಹ ಸಂದೇಶ ತಗೊಂಡು ಅವ್ರುಗಳು ಲೀಡರ್ ಆದ್ರೆ ಸಾಕು ನಮ್ಗೆ. ಅಂಡ್ ಇದು ನಾನು ಹೇಗೆ ಪ್ರದೀಪೇಶ್ವರ್ ಸರ್ದು ಮೋಟಿವೇಶನ್ ಸ್ಪೀಚ್ ಕೇಳ್ತಿರ್ತೀನಿ, ತುಂಬಾ ಆ, ಅವ್ರದ್ದು ಆ, ಮಾತಲ್ಲಿ ತುಂಬಾ ಸಂದೇಶನ ತಗೋತಿರ್ತೀನಿ. ಹಾಗೆ ನಾನು ಮುಂಚೆ ಯಾವಾಗಲೂ ಎ ಪಿ ಜೆ ಅಬ್ದುಲ್ ಕಲಾಂ ಸರ್ದು ತುಂಬಾ ಇನ್ಸ್ಪಿರೇಷನ್ ಅವ್ರ ಮಾತುಗಳನ್ನ ಕೇಳ್ತಿರ್ತೀನಿ. ಟೈಮು ಅಂತ ಬಂದಿದ್ದಕ್ಕೆ ಒಂದೇ ಒಂದು ವಿಷಯ ಟೈಮ್ ಬಗ್ಗೆ ಹೇಳ್ತೀನಿ. ಆ, ಹೀಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ಸರ್ಗೆ ನಮ್ಮ ಮಾಧ್ಯಮ ಮಿತ್ರರು, ಆ, ಮಾಧ್ಯಮ ಹಿರಿಯರೆಲ್ಲ ಕೇಳಿದ್ರಂತೆ, ಆ, ನಿಮ್ಗೆ ನಿಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆದಂತ ಬೆಸ್ಟ್ ಮೂಮೆಂಟ್, ಬೆಸ್ಟ್ ಟೈಮ್ ಯಾವುದು ಅಂತ. ಒಂದಷ್ಟು ಜನ ಗೆಸ್ ಮಾಡಿದ್ರಂತೆ, ಸರ್ ನಿಮ್ಗೆ ಭಾರತ ರತ್ನ, ಪದ್ಮ ಪದ್ಮಭೂಷಣ, ಪದ್ಮ ವಿಭೂಷಣ ಈ ಅವಾರ್ಡ್ ಪ್ರಶಸ್ತಿ ತಗೊಂಡಾಗ ಅದಲ್ವಾ ನಿಮ್ಮ ಬೆಸ್ಟ್ ಟೈಮ್ ಅಂತ ಕೇಳ್ತಾರಂತೆ. ಅಲ್ಲ ಅಂತಾರಂತೆ. ಹಾಗಾದ್ರೆ ಇಸ್ರೋ ಡಿ ಆರ್ ಡಿದು ನಿಮ್ಗೆ ಸಕ್ಸಸ್ ಸಿಕ್ಕಾಗ ರಾಕೆಟ್ ಲಾಂಚ್ ಮಾಡಿ ಸಕ್ಸಸ್ಫುಲ್ ಆಗಿ ಅದು ನಿಮ್ಮ ಬೆಸ್ಟ್ ಟೈಮ್ ಅಂತ ಕೇಳ್ತಾರಂತೆ. ಅದು ಅಲ್ಲ ಅಂತಾರಂತೆ. ಹಾಗಾದ್ರೆ ಸರ್ ನಿಮ್ಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ತಲ್ಲ, ಅದು ನಿಮ್ಮ ಬೆಸ್ಟ್ ಟೈಮ್ ಅಲ್ವಾ ಅಂತ ಕೇಳ್ತಾರೆ. ಅದು ಅಲ್ಲ ಅಂತಾರಂತೆ. ಮತ್ಯಾವುದು ಅಂತ ಕೇಳಿದಾಗ ಅಬ್ದುಲ್ ಕಲಾಂ ಸರ್ ಹೇಳ್ತಾರಂತೆ, ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರಂತೆ ಹೈದರಾಬಾದಲ್ಲಿ, I think Nizam hospital, ನನಗೆ ಹೆಸರು ನೆನಪಿಲ್ಲ. ಹಾಸ್ಪಿಟ್ಲಿಗೆ ಹೋದಾಗ ಈ ಪೋಲಿಯೋ ಪೀಡಿತ ಮಕ್ಳು ಇರ್ತಾರೆ, ಅವ್ರಿಗೆ ನಡೆಯೋದಕ್ಕೆ ಓಡಾಡೋಕ್ಕೆಲ್ಲ ತುಂಬಾ ಕಷ್ಟ ಆಗ್ತಿರತ್ತೆ. ಯಾಕಂದ್ರೆ ಅವ್ರು ಪೋಲಿಯೋ ಪೀಡಿತರು, ಆಮೇಲೆ ಕಾಲೆಲ್ಲ ತುಂಬಾ ಕಷ್ಟ ಆಗ್ತಿರುತ್ತೆ ಅವ್ರಿಗೆ. ಆ, ನಮ್ ಥರ ಆ, ಇಷ್ಟು ಫಿಟ್ ಆಗಿ ಇರಕ್ ಆಗಿರಲ್ಲ ಪಾಪ ಅವ್ರು. ಓಡಾಡೋಕ್ಕೆಲ್ಲ ಆ, ಈ ನಾಲ್ಕು ಕೆ ಜಿ ಒಂದು ಕ್ಯಾಲಿಪರ್ಸ್ ಹಾಕಿರ್ತಾರೆ, ಸ್ವಲ್ಪ ಓಡಾಡಕ್ಕೆ ಹೆಲ್ಪ್ ಆಗಲಿ ಅಂತ, ಇಲ್ಲಾಂದ್ರೆ ಕೂತ್ಕೋ ಕೂತಿದ್ ಕಡೆನೇ ಕೂತ್ಕೋಬೇಕಾಗತ್ತೆ ಅಂತ. ಬಟ್ ಅದು ಹಾಕಿದ್ರು ಕೂಡ ಅವ್ರಿಗೆ ಆ, ಈಗ ಮಕ್ಕಳು ಏನ್ ಮಾಡ್ತಾರೆ, ಯಾರು ಕೂತ್ಕೊಳ್ಳೋರ, ಎಲ್ಲ ಆಟ ಆಡ್ತಾರೆ, ಜಿಗಿತಾರೆ, ಆ, ಕುಣಿದಾಡ್ತಾರೆ, ಈ ತರ ಎಲ್ಲ ಮಾಡ್ಬೇಕಾಗಿರತ್ತೆ, ಮಾಡ್ತಿರ್ತಾರೆ. ಅದು ಆಗ್ತಿರಲ್ಲ ಅವ್ರ ಕೈಲಿ. ಇದನ್ನ ಸರ್ ನೋಡಿದಾಗ ಬೇಜಾರ್ ಮಾಡ್ಕೋತಾರೆ, ಹಿಂಗಿದು, ಇದಕ್ಕೇನೋ ಸೊಲ್ಯೂಷನ್ ಕಂಡುಹಿಡ್ಕೋಬೇಕಲ್ಲ ಅಂತ. ತಕ್ಷಣ ಹಾಸ್ಪಿಟ್ಲಿಂದ ಅವರ ಲ್ಯಾಬ್ರೇಟರಿಗೆ ಹೋಗಿ ಅವರ ಎಲ್ಲ ಟೆಕ್ನಿಷಿಯನ್ ಹತ್ರನೂ ಈ ವಿಷಯ ಹೇಳಿ, ಹೀಗಾಗ್ತಿದೆ, ಮಕ್ಕಳು ಓಡಾಡೋದು ತುಂಬಾ ಕಷ್ಟ ಪಡ್ತಿದ್ದಾರೆ, ಏನೋ ಕಾಲ್ಗೆ ಹಾಕಿದ್ದಾರೆ ಕ್ಯಾಲಿಪರ್ಸ್ ಎಲ್ಲ, ಬಟ್ ನಾಲ್ಕು ಕೆ ಜಿ ಇದೆ, ಅವ್ರಿಗೆ ಏನೋ ಒಂದು ಸೊಲ್ಯೂಷನ್ ಸಿಗ್ಬೇಕಲ್ಲ, ತುಂಬಾ ಕಷ್ಟ ಆಗ್ತಿದೆ ಓಡಾಡೋಕೆ ಅಂದಾಗ ಎಲ್ಲರೂ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರಂತೆ. ಅವಾಗ ಅಬ್ದುಲ್ ಅಬ್ದುಲ್ ಕಲಾಂ ಸರ್ ಹೇಳ್ತಾರಂತೆ, ಒಂದು ಐಡಿಯಾ ಕೊಡ್ತಾರಂತೆ. ರಾಕೆಟ್ ಲಾಂಚ್ ಮಾಡಕ್ಕೆ ಒಂದು ಪದಾರ್ಥ ಯೂಸ್ ಮಾಡ್ತಾರೆ. I think carbon composite ಒಂದು ಆ, ಒಂದು ಬರುತ್ತೆ, ಒಂದು ಪದಾರ್ಥ ಬರುತ್ತೆ. ಅದನ್ನ ರಾಕೆಟ್ ಲಾಂಚ್ ರಾಕೆಟ್ ರಾಕೆಟ್ ತಯಾರಿಕೆಯಲ್ಲಿ ಅದನ್ನ ಬಳಸ್ತಾರೆ. ಅದನ್ನ ಇವರು ಬಳಸಿ ಏನಾದ್ರೂ ಒಂದು ಮಾಡಬಹುದಾ ಅಂತ ಯೋಚನೆ ಮಾಡಿ ಕೊನೆಗೆ ಅದನ್ನ ಆ, ಮಕ್ಳಿಗೆ ಕಾಲಿಗೆ ಹಾಕಿ ಇಂಪ್ಲಿಮೆಂಟ್ ಮಾಡ್ತಾರಂತೆ. ನಾಲ್ಕು ಕೆ ಜಿ ಇದ್ದಿದ್ದು ಆ ಕ್ಯಾಲಿಪರ್ಸ್ ನಾನೂರು ಗ್ರಾಮ್ ಆಗುತ್ತಂತ. ನಾನೂರು ಗ್ರಾಮ್ ಇರುವಂತದ್ದು ಅವರೆಲ್ಲ ಕಾಲ್ಗಳಿಗೆ ಹಾಕಿ ಆ, ವ- ವ- ಎಲ್ಲರಿಗೂ ಕೊಟ್ಟಾಗ ಎಲ್ಲ ಮಕ್ಕಳು ಖುಷಿಯಿಂದ ಕುಣಿದಾಡಿ ಆಟ ಆಡಿ ಖುಷಿ ಪಟ್ಟಾಗ ಅವ್ರ ತಂದೆ ತಾಯಿಯಲ್ಲಿ ಆ, ಮುಖದಲ್ಲಿ ಕಂಡಂತಹ ಖುಷಿ, ಆ ಆನಂದ ಬಾಷ್ಪ ನೋಡಿ ಅವ್ರ ಕಣ್ಣಲ್ಲಿ ನೀರು ಬಂತಂತೆ. ಅದು ಅವರ ಪ್ರಕಾರ ಅದು ಬೆಸ್ಟ್ ಟೈಮ್ ಅಂತ ಹೇಳ್ತಾರೆ ಅಬ್ದುಲ್ ಕಲಾಂ ಸರ್. ಸೊ ಈ ಈ- ಇದೊಂದು ಟೈಮ್ ಅಂತ ಬಂದಾಗ ಪ್ರತಿ ಸಲನೂ ಇದೊಂದು ಆ, ನೆನಪಾಗುತ್ತೆ. ಆ, ಈ ಸಿನಿಮಾದಿಂದ ಪ್ರತಿಯೊಬ್ಬರಿಗೂ, ನನ್ನೆಲ್ಲ ಆಮ್, ಆ, ಸಹ ಕಲಾವಿದರಿಗೆ ಮತ್ತೆ ನನ್ನ ಜೊತೆ ಕೆಲಸ ಮಾಡಿರೋ ಟೆಕ್ನಿಷಿಯನ್ಸ್ ಸುಜಯ್ ಸರ್ ಆಗಲಿ, ಹರ್ಷವರ್ಧನ್ ಸರ್ ಮ್ಯೂಸಿಕ್ ಡೈರೆಕ್ಟರು, ಮತ್ತೆ ಭೂಷಣ್ ಮಾಸ್ಟರು, ಮತ್ತೆ ಎಲ್ಲ ಡ್ಯಾನ್ಸರ್ಸ್, ಪ್ರತಿಯೊಬ್ರು ಕೆಲಸ ಮಾಡಿರೋ ನಮ್ಮ ಆ, ಎಲ್ಲ ಲೈಟ್ ಬಾಯ್ಸ್ ಇರಲಿ, ಇಲ್ಲ ಪ್ರೊಡಕ್ಷನ್ ಹುಡುಗರು ಇರಲಿ, ಅಂಡ್ ನಮಗೆ ಅನ್ನ ಹಾಕಿರೋ ನಮ್ಮ ಪ್ರೊಡ್ಯೂಸರ್ ಶಶಿಧರ್ ಸರ್, ನಮ್ಮ ಕೆಲಸ ಕೊಟ್ಟಂತಹ ನಮ್ಮ ಕೆ ಎಂ ರಘು ಸರ್, ಪ್ರತಿಯೊಬ್ಬರಿಗೂ ಒಳ್ಳೆ ಟೈಮ್ ಬರಲಿ ಅಂತ ಈ ಮುಖಾಂತರ ಕೇಳ್ಕೊತೇನೆ. Thank you.
ಮೊದಲನೇದಾಗಿ ಬಂದಿರೋ ಪ್ರೆಸ್ ಮೀಡಿಯಾದವ್ರಿಗೆ ಎಲ್ರಿಗೂ ಧನ್ಯವಾದಗಳು. Thank you so much. So ನೋಡಿದ ಕೂಡಲೇ song six hundred K views touch ಆಗ್ತಿದೆ. ಸೊ ಫಸ್ಟ್ಲಿ ಅದಕ್ಕೆ thank you so much. And Vishweshwara sir Bhat and Pradeep Eshwar sir ಬಂದಿರೋದು ತುಂಬಾ ಖುಷಿ ಆಯ್ತು. I think ನಮ್ಮೆಲ್ರಿಗೂ, ನಮ್ಮ ತಂಡಕ್ಕೆ, ಜಸ್ಟ್ ಪಾಸ್ ತಂಡಕ್ಕೆ ಈ ಒಂದು inspiration and motivation I think much needed ಆಗಿತ್ತು ಅಲ್ವಾ? So first of all sir, K M Raghu ಸರ್ಗೆ thank you so much ನಂಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಮ್ಮ ಕೂಲ್ ಪ್ರೊಡ್ಯೂಸರ್ ಶಶಿ ಸರ್ ನಮ್ಮನ್ನೆಲ್ರೂ ಅವ್ರ ಮನೆ ಮಕ್ಳ ಥರ ನೋಡ್ಕೊಂಡಿದ್ದಾರೆ. So thank you so much sir. And ನಮ್ಮ ಅಸೋಸಿಯೇಟ್ ಎಲ್ಲ ಆ, ಮಹೇಶ್ ಅಣ್ಣ ಆಗಿರಲಿ, ಅರ್ಜುನ್ ಅಣ್ಣ ಆಗಿರಲಿ, ಚೇತು ಬ್ರೋ ಆಗಿರಲಿ, ಥ್ರೂ ಔಟ್ the movie ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. Thank you so much. And Sujay sir, ನೀವು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ವಿ ನಾವು ಸಾಂಗ್ ಅಲ್ಲಿ. So credit goes to him. So thank you so much sir. And ನಮ್ಮ ಬಾಯ್ಸ್ ಸಾಂಗ್ ನೋಡಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ. And Nikhil, Abhi and Vishwas, ಪ್ರತಿಯೊಬ್ರು ಅಷ್ಟೇ, ಗಗನ್ ಗಗನ್ ಕೇಳಂಗೆ ಇಲ್ಲ ಡಾನ್ಸ್ ಅಲ್ಲಿ. ಸೊ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ. And also special thanks to Chandu and Arpita throughout the movie supportive ಆಗಿರೋದಕ್ಕೆ. And thank you so much ಎಲ್ರಿಗೂ ಇಷ್ಟು ಪೇಷಂಟ್ ಆಗಿ ಅಂಡ್ ಇಷ್ಟು ಸಪೋರ್ಟಿವ್ ಆಗಿರೋದಕ್ಕೆ. Thank you.
Okay, done done, ಆಯ್ತು ಬಿಡಪ್ಪ.